ನಾ ಥರ್ಮಾಮೀಟರ್ ತಗೊಂಡು ಹೋದೆ. ಹೋಗಿ ಈ ಕಾಂಕ್ರೀಟ್ ಅದು ಹಾಕ್ತವಲ್ಲ, ಆ ರೋಡ್ ಮ್ಯಾಗ ಅದನ್ನ ಇಟ್ಟೆ. ಐವತ್ತೆಂಟು ಡಿಗ್ರಿ ತೋರಿಸ್ತದ, ಐವತ್ತೆಂಟು ಡಿಗ್ರಿ ಟೆಂಪರೇಚರ್. ಅಲ್ಲಿಂದ ಹೋದು ನಮ್ಮ ಮಠದ ಮುಂದ ಈ ಲಾನ್ ಮಾಡಿರ್ತೀವಲ್ಲ, ಲಾನ್ ಲಾನ್ ಕಟಿಂಗ್ ಮಾಡಿ, ಕರಟಿ ಕಟಿಂಗ್ ಮಾಡಿ ಅಲ್ಲಿಟ್ಟೆ. ಅಲ್ಲಿಟ್ಟ ಅದು ನಲವತ್ತೊಂಬತ್ತು ಡಿಗ್ರಿ ಟೆಂಪರೇಚರ್ ತೋರಿಸ್ತು. ಅಲ್ಲಿಂದ ಒಂದು ಬರ್ಲಾದ ಗಿಡ ಇತ್ತು, ಸುಮ್ಮ ಟೊಂಗೆನ ಇತ್ತು, ಅರ್ಧಂಬರ್ಧ ನೆರಳಿತ್ತು. ಅದ್ರ ಕೆಳಗೆ ಒಯ್ದಿಟ್ಟೆ. ಅಲ್ಲಿ ಅದು ನಲವತ್ತು ಡಿಗ್ರಿ ಟೆಂಪರೇಚರ್ ತೋರಿಸ್ತು. ಒಂದು ದಟ್ಟವಾದಂತ ನೆರಳಿದ್ದಂತ ಗಿಡದ ಕೆಳಗೆ ಒಯ್ದು ಅದನ್ನ ಇಟ್ಟೆ, ಅದು ಮೂವತ್ಮೂರು ಡಿಗ್ರಿ ಟೆಂಪರೇಚರ್ ತೋರಿಸ್ತು. ಹಾಗಾದ್ರೆ ಈ ಗಿಡಗಳಿದ್ದು ಅಂತಂದ್ರ ತಂಪು ನಿರ್ಮಾಣ ಆಗ್ತೈತೆ ಅಂತೀರ ಇಲ್ಲಂತೀರ? ನಮ್ಮ ಮಠದಾಗ ಮೇ ತಿಂಗಳದಾಗ ಟೆಂಪರೇಚರ್ ಎಷ್ಟು ಇರ್ತೈತೆ ಅಂದ್ರೆ ಮೂವತ್ಮೂರು ಮೂವತ್ನಾಲ್ಕು ಎಂದೂ ದಾಟಂಗಿಲ್ಲ. ಯಾಕಂದ್ರೆ ಅಷ್ಟು ಗಿಡ ಹಚ್ಚಿನ. ಅಷ್ಟು ಗಿಡ ಹಚ್ಚಿರೋದ್ರಿಂದಾಗಿ ಒಂದು ನೂರ ಇಪ್ಪತ್ತು ಪ್ರಕಾರದ ಪಕ್ಷಿಗಳು ನಮ್ಮ ಮಠದಾಗ, ನೂರಾರು ಪ್ರಕಾರದ ನೂರಾರು ಜಾತಿಯ ಪತಂಗಗಳು, ಜಿಟ್ಟಗಳು, ಒಂದು ಎಪ್ಪತ್ತೆಂಬತ್ತು ಪ್ರಕಾರದ ಹಾವುಗಳು, ಹಾ ಹಾವಿನ ತಿನ್ನಾಕ ಬಂದಂತ ನವಿಲುಗಳ ಅಸಂಖ್ಯ. ನಾವ್ ಯಾರಿಗೇನು ಮಾಡೋದಿಲ್ಲ, ಅವು ತಮ್ಮ ತಾವ ಮಾಡ್ಕೊಂತ ಹೋಗ್ತಾವ. ಯಾಕೆ ಮಾಡ್ಬೇಕು ನಾವ್ ಇದನ್ನಂದ್ರ, ಒಕ್ಕಲಿಗಾಗ ಗೆಳೆಯರು ಯಾರಂದ್ರೆ ಇವರ ಗೆಳೆಯರು. ನನ್ನ ಗೆಳೆಯ ಗಿಡ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನನ್ನ ಗೆಳೆಯ ಜಾನುವಾರುಗಳನ್ನು ನಿಮ್ಗೆ ಗೊತ್ತಿಲ್ಲ, ನಮ್ಮ ಮಿತ್ರರು ಕ್ರಿಮಿಕೀಟಕಗಳು ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನಮ್ಮ ಮಿತ್ರರು ಸಣ್ಣ ಜೀವಾಣುಗಳು ಅನ್ನೋದು ನಿಮಗೆ ಗೊತ್ತಿಲ್ಲ. ಇವುಗಳ ಜೊತೆ ದೋಸ್ತಿ ಮಾಡಿ ಇವುಗಳನ್ನು ಸಮೃದ್ಧ ಮಾಡ್ಕೊಂಡಂದ್ರ ಅವೆಲ್ಲವೂ ಕೂಡ ರೈತನ ಅವು ಅಂತಾವು, ನಮ್ಮನ್ನು ಚಂದಾಗ ಕಾಪಾಡುವ, ನಿನ್ನ ಒಯ್ ದಿಲ್ಯಾಗ ನಿಂದ್ರಿಸ್ತೀವಂತಾವು. ಇವ ಅಂತಾನ, ನನಗೆ ರೋಡ್ ಮ್ಯಾಗ ನಿಂತ್ರು ಚಟ ಐತಿ, ನನ್ನೇನು ಒಯ್ದು ನೀ ದಿಲ್ಯಾಗ ನಿಂದ್ರಸವ ಇವ. ಯಾಕಂದ್ರೆ ಅದಕ್ಕಿಂತ ಮುಂದೆ ಹೋಗಾಕವಲ್ಲ ಇವ. ನಾ ಕೆಲವೊಂದು ಪ್ರಯೋಗಗಳನ್ನು ಮಾಡಿ ಗೊಬ್ಬರ ಹಾಕುವಂತೆ ಹಾಕಬೇಕಂತ ಹಿಂಗೇನಿಲ್ಲ. ಬೇರೆ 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 ಜಾತಿ ಗಿಡಗಳನ್ನು ಹಚ್ಚಿರ ಹೊಲದಾಗ ಆ ಗಿಡದ ತಪ್ಪಲ, ಹೂವ, ಕಾಯಿ ಏನ್ ಬೀಳ್ತೈತಲ್ಲ, ಅದರಿಂದ ಪೊಟ್ಯಾಶ್ ತಯಾರಾಗ್ತದೆ. ಕೆಲವೊಂದು ಗಿಡಗಳು ನೈಟ್ರೋಜನ್ ನಾನು ನಿಮಗಾಗಲೇ ಹೇಳಿದ್ನಲ್ಲ. ಈಗ ಬಾಳೆ ಗಿಡ ಐತಪ್ಪ, ಬಾಳೆ ಗಿಡ ಎಲ್ಲಿತ್ತು ಅಂದ್ರೆ ಪೊಟ್ಯಾಶ್ ಏನು ಕಡಿಮೆ ಇಲ್ಲ. ಬಾಳೆಕಾಯಿ ತಕೊಂಡು ಕೂಡಲೇ ಆ ಗಿಡ ತುಣುಕ್ ಮಾಡಿ ಒಂದು ಬ್ಯಾರಲ್ನಾಗ ಹಾಕ್ರಿ, ಆ ನೀರು ಹದಿನೈದು ದಿನ ನಂತರ ಎಲ್ಲ ಪೊಟ್ಯಾಶ್ನ ಪೊಟ್ಯಾಶ್. ನೀವೇನ್ ಪೊಟ್ಯಾಶ್ ಕೊಂಡ್ಕೊಂಡು ಬರ್ತಿರಲ್ಲ, ಏನೋ ಅವಶ್ಯಕತೆ ಇಲ್ಲ, ಆ ನೀರು ಬಿಟ್ಬಿಡ್ರಿ ಹೊಲಕ್ಕೆ. ಒಣ ಬೇಸಾಯದಲ್ಲಿ ಅಂತೂ ಇಂಥ ಗಿಡಗಳು ಅಲ್ಲಲ್ಲಿ ಇರುವ ಪೊಟ್ಯಾಶ್ ಕೊಡು. ಪತ್ರಿ ಗಿಡ ರೀ, ಪತ್ರಿ ಗಿಡ, ಆಮೇಲೆ ಬೆಳವಲಕಾಯಿ ಅಂತೀವಲ್ಲ ನಾವು, ಆ ಜಾತಿಯ ಗಿಡಗಳೇನದಾವಲ್ಲ ಇವೆಲ್ಲ ಪೊಟ್ಯಾಶ್ ಕೊಡುವಂತ ಗಿಡಗಳು. ಅದರ ತಪ್ಪಲನ ಉದುರ್ಲಿ, ಅದರ ಕಾಯಿನ ಉದುರ್ಲಿ, ಅದರ ಹೂವನ ಉದುರ್ಲಿ, ಅವೆಲ್ಲ ಕಡೆ ತಾನೇ ಹರಡ್ತಾವ. ಇನ್ನು ಕೆಲವೊಂದು ಗಿಡಗಳು ಡಿ ಎ ಪಿ ಕೊಡ್ತಾವ, ಕೊಡ್ತಾವ ಗಿಡಗಳು, ನಮಗ್ ಗೊತ್ತಿಲ್ಲ ಅಷ್ಟೇ. ಎಳ್ಳೈತಲ್ಲ, ಎಳ್ಳನ್ನು ಕೊಡ್ತೈತಿ, ಶೇಂಗಾದ ಒಳ್ಳೆ ಅದನ್ನು ಕೊಡ್ತೈತಿ, ಸೋಯಾಬೀನ್ ಒಳ್ಳೆ ಅದನ್ನು ಕೊಡ್ತೈತಿ. ಅದು ಒಣಗಬೇಕು, ಮಣ್ಣಾಗ ಸೇರ್ಬೇಕು. ನಾವು ಅದನ್ನು ಒಣಗಾಕು ಬಿಡಂಗಿಲ್ಲ, ಮಣ್ಣಾಗ ಸೇರಾಕು ಬಿಡಂಗಿಲ್ಲ. ಆಮ್ಯಾಗ ಈ ಗಿಡಗಳಿದ್ರೆ ಇನ್ನೊಂದು ದೊಡ್ಡ ಲಾಭ ಏನು ಅಂದ್ರ, ಮಣ್ಣು ಕಾಪಾಡ್ತಾವು, ಜೀವಾಣುಗಳನ್ನು ಕಾಪಾಡ್ತಾವು, ನಿನ್ನೂ ಕಾಪಾಡ್ತಾವು. ಎಲ್ಲವಕ್ಕಿಂತಲೂ ಮುಖ್ಯವಾಗಿ ಅಂದ್ರ ನಮ್ಮ ಬೆಳೆಗಳ ಮೇಲೆ ಬಂದಿರುವಂತ ಕೀಟಾಣುಗಳನ್ನು ತಿನ್ಲಿಕ್ಕೆ ಹಕ್ಕಿಗಳು ಬರ್ತಾವು. ಆ ಹಕ್ಕಿಗಳು ಒಂದು ಬರೇ ಹುಳ ತಿಂದು ಹೋಗುದು ಅಷ್ಟ ಕೆಲಸ ಮಾಡಂಗಿಲ್ಲ ಹಕ್ಕಿಗಳು. ಆ ಹಕ್ಕಿಗಳ ಹಿಕ್ಕಿ ಏನೈತಲ್ಲ, ಕಾಗೈತಪ್ಪ, ಕಾಗಿ ಮಲ ಏನೈತಲ್ಲ ನೈಟ್ರೋಜನ್ ಕೊಡ್ತೈತಿ. ಕಾಗಿ ಹಿಕ್ಕಿರ್ತೈತಲ್ಲ ನೈಟ್ರೋಜನ್ ಕೊಡ್ತೈತ. ಹಂಗಂದ್ರೆ ಏನು, ಯಾವ್ಯಾವ ಹಕ್ಕಿ ಮಲ ಬೆಳ್ಳಗಿರ್ತೈತಲ್ಲ ಅವೆಲ್ಲ ನೈಟ್ರೋಜನ್ ಕೊಡ್ತಾವ. ಇನ್ನ ಪಾರಿವಾಳ ಇರ್ತಾವಲ್ಲ, ಅವು ಸಲ್ಫರ್ ಕೊಡ್ತಾವ, ಗಂಧಕ ಕೊಡ್ತಾವ. ಹಿಂಗ ಒಂದೊಂದು ಹಕ್ಕಿಗಳು ಒಂದೊಂದು ಪ್ರಕಾರದ ಖನಿಜಗಳನ್ನು ಕೊಡ್ತಿರ್ತಾವ. ನಾವು ಇವ್ಯಾಕ್ ಬೇಕು ನಮ್ಮ ಹೊಲದಾಗ ಅಂತೀವಿ, ಎಲ್ಲವೂ ಸಮ ಪ್ರಮಾಣದಲ್ಲಿ ಬೇಕು. ಯಾವುದೇ ಹೆಚ್ಚಾತಂತಂದ್ರೆ ಎಲ್ಲ ಪೀಡಿತರಾಗ್ತಾರೆ. ಒಂದೇ ಜಾತಿಯವರು ಬಹಳ ಮಂದಿ ಆದ್ರು ಅಂತಂದ್ರೆ ಅವ್ರು ಯಾವಾಗಲೂ ಸಮಾಜಕ್ಕೆ ಘಾತಕರಾಗ್ತಾರೆ. ನಿಮ್ಗೊಂದು ಹೇಳ್ತೀನಿ, ಯಾರೇ ಇರೋಲ್ರಕ್ಕ, ಅವ್ರು ಮನುಷ್ಯರ ಇರೋಲ್ರಕ್ಕ, ಪ್ರಾಣಿಗಳ ಇರೋಲ್ರಕ್ಕ. ಊರಾಗ ನೋಡ್ರಿ ಗೂಳಿ ದನಗಳು ಏನ್ ಇರ್ತಾವಲ್ಲ, ಊರಾಗ ಗೂಳಿ ದನಗಳು ಇರ್ತಾವಲ್ಲ, ಅವು ಎರಡು ಮೂರ್ ನಾಲ್ಕು ಇದ್ವು ಅಂದ್ರೆ ಬೇಷಿ. ಒಮ್ಗೆ ನೂರ್ ಇನ್ನೂರು ಅದಕ್ಕ ಊರಾಗ ಊರು ಉಳಿತೈತನ. ದೇವ್ರ ದನ ನಮಗೂ ಒಪ್ಪಿಗೆ ಐತಿ, ನೀವು ಬದುಕಿದ್ರೆ ಅವು ಬದುಕಬೇಕಲ್ಲ, ನಿಮ್ಮನ್ನ ಮುಗಿಸಿದ್ವು ಅಂದ್ರೆ ನೀವೇನ್ ಬದುಕೋರು? ಯಾವಾಗ್ಲೂ.
ಅವಶ್ಯಕತೆಗಿಂತಲೂ ಅಧಿಕ ಸಂಖ್ಯೆ ಆಯ್ತು ಯಾರ್ದಾರ ಅಂದ್ರ ಅವ್ರೆಲ್ಲರನ್ನೂ ಹಾಳು ಮಾಡ್ತಾರ ಅಂತ ತಿಳ್ಕೊರಿ. ಯಾವುದೇ ಹುಳುಗಳಾದ್ರೂ ಹಿಂಗ ಭೂಮಿಯೊಳಗ ನಮ್ಮ ಅವಶ್ಯಕತೆಗಿಂತ ಅಧಿಕ ಹುಳುಗಳಾದವು ಅಂದ್ರೆ ಅವು ಯಾಕೆ ಹಿಂಗಾಗ್ತಾವು ಅಂತ ನೀವು ಕೇಳಿ. ಇವು ಯಾಕೆ ಒಂದೇ ಜಾತಿ ಹುಳುಗಳು ಹೆಚ್ಚಾಗಿ ಈಗ ನಿಮ್ಮದು ಮೆಕ್ಕೆಜೋಳದ ಮ್ಯಾಗ ಬರುತ್ತಂದ್ರೆ ಸೋಲ್ಜರ್ ಅಂತ ಯಾಕೆ ಹೆಚ್ಚಾದಪ್ಪ ಇವು?